ಬಸವಲಿಂಗಾಯ ನಮಃ. ಹೇ ಶರಣ ಬಂಧುಗಳೇ, ಬಸವ ಧ್ವಜವು ಹಾರುತ್ತಿದೆ, ಶಾಂತಿ ಧ್ವನಿ ಮೊಳಗುತ್ತಿದೆ, ಬನ್ನಿ ಬನ್ನಿ ಬನ್ನಿರೆಲ್ಲ ಭೇದ ಭಾವ ತೊಡೆದೀಗ. ಹೇ ಶರಣ ಬಂಧುಗಳೇ, ಜಾತೀಯತೆಯ ತಿಮಿರ ತೊಡೆದು ಧಾರ್ಮಿಕತೆಯ ತತ್ವ ಹಿಡಿದು ಬಸವ ಪತಾಕೆಯ ತತ್ವದೊಡನೆ ಮೆರೆಸುತ್ತ, ಧರ್ಮವೆಂಬುದು ಸದ್ಧರ್ಮ, ಧರ್ಮವೆಂಬುದು ಮಾನವ ಧರ್ಮ, ಧರ್ಮವೆಂಬುದು ರಾಷ್ಟ್ರ ಧರ್ಮ, ಧರ್ಮವೆಂಬುದು ವಿಶ್ವ ಧರ್ಮ. ಹೇ ಶರಣ ಬಂಧುಗಳೇ, ಬಸವಾದಿ ಪ್ರಮಥರ ದಿವ್ಯ ಪರಂಪರೆಯವರು ಮನುಕುಲದ ಸ್ವಾತಂತ್ರ್ಯಕ್ಕೆ ದುಡಿವೆವೆಂಬ ಶರಣ. ಹೇ ಶರಣ ಬಂಧುಗಳೇ, ಜಾತಿ ಮತ ಪಂಥಗಳ ಕೀಳು ಭಾವ ಅಳಿಸುವ, ಭಿನ್ನ ಭೇದ ಮರೆತು ಬಾಳುವ ಪ್ರೇಮ ಭಾವ ಬೆಳೆಸುವ, ಶಾಂತಿ ಸ್ನೇಹ ಪ್ರೇಮ ಸಮತೆ ಅಂಗವಿಸಿ ಬಾಳುವ, ಬಸವ ಧರ್ಮ ಪ್ರಣತೆಯುರಿಗೆ ಬಾಳ ತೈಲ ಎರೆಯುವ, ಬಾಳ ತೈಲ ಎರೆಯುವ. ಹೇ ಶರಣ ಬಂಧುಗಳೇ, ಬಸವ ಧ್ವಜವು ಹಾರುತ್ತಿದೆ, ಶಾಂತಿ ಧ್ವನಿ ಮೊಳಗುತ್ತಿದೆ, ಬನ್ನಿ ಬನ್ನಿ ಬನ್ನಿರೆಲ್ಲ ಭೇದ ಭಾವ ತೊಡೆದೀಗ. ಹೇ ಶರಣ ಬಂಧುಗಳೇ.
ಲಿಂಗಪ್ಪನವರು ಹಾಗೂ ವೇದಿಕೆ ಮೇಲೆ ಇರುವಂತಹ ಜಂಗಮ ಮೂರ್ತಿಗಳು ಹಾಗೂ ಗಣ್ಯರು.
ಬೆಳಗಲಿ ಬೆಳಗಲಿ ಬಸವ ಜ್ಯೋತಿ ಬೆಳಗಲಿ, ಬೆಳೆಸಲಿ ಬೆಳೆಸಲಿ ವಿಶ್ವ ಪ್ರೇಮ ಬೆಳೆಸಲಿ, ಬೆಳಗಲಿ ಬೆಳಗಲಿ ಬಸವ ಜ್ಯೋತಿ ಬೆಳಗಲಿ, ಬೆಳೆಸಲಿ ಬೆಳೆಸಲಿ ವಿಶ್ವ ಪ್ರೇಮ ಬೆಳೆಸಲಿ. ಮೇಲು ಕೀಳೆಂಬ ಅಸಮತೆ ಅಳಿಯಲಿ, ಎಲ್ಲರೂ ಸಮ. ಬಲ್ಲಿದ ಬಡವ ಭೇದ ಭಾವ ತೊಲಗಲಿ, ಸುಳ್ಳದ ಬುದ್ಧಿಯ ಕತ್ತಲೆಯು ಕಳೆಯಲಿ, ಬೆಳಗಲಿ ಬೆಳಗಲಿ ಬಸವ ಜ್ಯೋತಿ ಬೆಳಗಲಿ, ಬೆಳೆಸಲಿ ಬೆಳೆಸಲಿ ವಿಶ್ವ ಪ್ರೇಮ ಬೆಳೆಸಲಿ.
ಪರಬ್ರಹ್ಮ ಸ್ವರೂಪರು ಬನ್ನಿ, ಏಕಲಿಂಗ ಅನಿಷ್ಟ ಪರರು ಬನ್ನಿ, ದೃಢವಂತರು ಬನ್ನಿ, ಸ್ವಯಂ ಅಂದರೆ ಸ್ವಯಂ ಒಂದು ಸನ್ಮಾ ಸನ್ಮಾರ್ಗ ಸ್ವಯಾವಂತರು ಬನ್ನಿ, ನಿರುತ ಸ್ವಾಯುಭಾವರು ಬನ್ನಿ ಅಂತ ಹೇಳಿ, ಇದು ಎನಗೆ ಕೂಡಲ ಸಂಗಮ ದೇವರಲ್ಲಿ ಬಸವಣ್ಣ ಕೊಟ್ಟ ಕಾಯಕ ನನಗೆ ಅಂತ ಅವರು ಉಗ್ಗಡಿಸ್ತಾ ಇರ್ತಾರೆ. ಎಲ್ಲರನ್ನೂ ಎಚ್ಚರಿಸಿ ಅನುಭವ ಮಂಟಪಕ್ಕೆ ಸ್ವಾಗತವನ್ನ ಮಾಡ್ತಾ ಇರ್ತಾರೆ. ಈ ಸಿದ್ದರಾಮೇಶ್ವರ ಶಿವಯೋಗಿಗಳಿಗೆ ದೀಕ್ಷೆಯನ್ನು ಅನುಗ್ರಹಿಸುವ ಬಗ್ಗೆ ಹದಿನೆಂಟು ದಿನಗಳ ಕಾಲ ಚರ್ಚೆ ನಡೆಯಿತು ಅನುಭವ ಮಂಟಪದಲ್ಲಿ ಅನ್ನತಕ್ಕಂಥದ್ದು ಶೂನ್ಯ ಸಂಪಾದನೆಯಲ್ಲಿ ಉಲ್ಲೇಖ ಬರ್ತದೆ. ಹಾಗಾಗಿ ಈ ಒಂದು ಚರ್ಚೆ ನಡೆದ ನಂತರ ಬಸವಣ್ಣನವರು ಹೇಳ್ತಾರೆ, ಗುರು ಬಸವಣ್ಣನವರು ಚಿನ್ಮಯ ಜ್ಞಾನಿ ಚನ್ನಬಸವಣ್ಣನವರಿಗೆ, ನೀನು ಸಿದ್ದರಾಮೇಶ್ವರರಿಗೆ ಲಿಂಗದ ಮಹತ್ವವನ್ನು, ನೆಲೆ ಕಲೆಗಳನ್ನು ತಿಳಿಸಿಕೊಡುವಂತ ಅವರಿಗೆ ಆದೇಶವನ್ನು ಕೊಡ್ತಾರೆ. ಆಗ ಸಿದ್ಧ ಒಂದು ಅವರ ಆಣತಿಯಂತೆ ಚಿನ್ಮಯ ಜ್ಞಾನಿ ಚನ್ನಬಸವಣ್ಣನವರು ಸಿದ್ದರಾಮೇಶ್ವರರಿಗೆ ಲಿಂಗದ ಒಂದು ಅಂದರೆ ತನ್ ಈ ಅಂಗಕ್ಕೆ ಲಿಂಗ ಸ್ಥಾಪನೆಯಾದಲ್ಲದೆ ಪ್ರಾಣಲಿಂಗವನ್ನು ನಾವು ಅನುಭವಿಸಲು ಬಾರದು, ಅದನ್ನು ಪ್ರತಿಷ್ಠಾಪನೆ ಮಾಡ್ಕೊಳ್ಳಿಕ್ಕೆ ಬರೋದಿಲ್ಲ ಅಂತ ಅವರಿಗೆ ಮನವರಿಕೆ ಮಾಡಿಕೊಟ್ಟು ಒಂದು ವಚನದ ಮೂಲಕ ಉದಾಹರಣೆಯನ್ನು ಕೊಡ್ತಾ ಹೋಗ್ತಾರೆ. ಆಕಾಶದಲ್ಲಾಡುವ ಪಟಕ್ಕಾದರೂ ಮೂಲ ಸೂತ್ರವಿರಬೇಕು, ಕಲಿಯಾದಡು ಕಜ್ಜವಿಲ್ಲದೆ ಆಗದು, ಭೂಮಿ ಇಲ್ಲದೆ ಬಂಡಿ ನಡೆಯುವುದೇ, ಅಂಗಕ್ಕೆ ಲಿಂಗವಿಲ್ಲದೆ ನಿಸ್ಸಂಗವಾಗಬಾರದು ನೋಡ ಅಂತ ಹೇಳಿ ಅವರಿಗೆ ಮನವರಿಕೆ ಮಾಡಿಕೊಟ್ಟಾಗ ಸ್ಥಾವರಲಿಂಗಕ್ಕೂ ಇಷ್ಟಲಿಂಗಕ್ಕೂ ಇದ್ದಂತಹ ಒಂದು ವ್ಯತ್ಯಾಸವನ್ನು ಮನಗಂಡು ಸಿದ್ದರಾಮೇಶ್ವರ ಶಿವಯೋಗಿಗಳು ಇಷ್ಟಲಿಂಗವನ್ನು ಧರಿಸಲಿಕ್ಕೆ ತಯಾರಾಗ್ತಾರೆ. ಜ್ಞಾನ ಉದಯವಾಗತಕ್ಕಂತಹ ಕಾಲ. ಆ ಒಂದು ಸಂದರ್ಭದಲ್ಲಿ ಆ ಮಗುವಿಗೆ ದೀಕ್ಷಾ ಸಂಸ್ಕಾರವನ್ನು ಕೊಟ್ಟಾಗ ಮಗು ಜ್ಞಾನಿಯಾಗ್ತಾನೆ ಮತ್ತು ಸದಾಚಾರ ಮಾರ್ಗದಲ್ಲಿ ನಡೆದು ಶಿವಜ್ಞಾನವನ್ನು ಪಡೆದುಕೊಳ್ತಾನೆ ಅನ್ನತಕ್ಕಂಥದ್ದು. ಪ್ರತಿಯೊಬ್ಬ ಈ ಸದಾಚಾರ ಅಂತಂದ್ರೆ ಯಾತಕ್ಕೆ ನಾವು ಸದಾಚಾರದಲ್ಲಿ ಇರಬೇಕು ಅಂತಂದ್ರೆ ಪ್ರತಿಯೊಬ್ಬ ಮಾನವ ಜೀವಿಯಲ್ಲೂ ಒಂದು ಪರಮಾತ್ಮನ ಚಿತ್ ಚೈತನ್ಯ ಗುಪ್ತವಾಗಿ, ಸುಪ್ತವಾಗಿ, ಅವ್ಯಕ್ತವಾಗಿ ಬೀಜ ರೂಪದಲ್ಲಿ ಅಡಕವಾಗಿರ್ತದೆ. ಅದನ್ನು ಜಾಗೃತಗೊಳಿಸ್ಕೋಬೇಕು ಅಂತಂದ್ರೆ ನಾವು ಸದಾಚಾರಿಗಳಾಗಬೇಕು. ಆ ಸದಾಚಾರಿಗಳಾಗಬೇಕು ಅಂತಂದ್ರೆ ಮೊದಲು ಗುರುವಿನಿಂದ ನಾವು ದೀಕ್ಷೆಯನ್ನು ಅನುಗ್ರಹಿಸ್ಕೊಳ್ಬೇಕು. ಚಿನ್ಮಯ ಜ್ಞಾನಿ ಚನ್ನಬಸವಣ್ಣನವರೇ ಈ ಒಂದು ಲಿಂಗಾಯತ.
ಆದ ಕಾರಣ ನಾನೇನು ಹೆಚ್ಚಿಗೆ ಮಾತನಾಡೋಕ್ಕೆ ಹೋಗಲ್ಲ. ಈಗಾಗಲೇ ಸಮಯ ಹನ್ನೆರಡುವರೆ ಆಗಿದೆ. ಇಲ್ಲಿ ಬಹುಪಾಲು ಎಲ್ಲರೂ ಸಹ ಈ ವಿಚಾರದ ಬಗ್ಗೆ ತಿಳಿದಿರ್ತಕ್ಕಂಥವರೇ ಇದ್ದೀರಿ, ತಿಳಿದೇ ಇದ್ದವರು ಯಾರೂ ಇಲ್ಲ ಅಂತ ಕಾಣಿಸುತ್ತೆ ಈ ಸಂದರ್ಭದಲ್ಲಿ. ಹಾಗಾಗಿ ಸಿದ್ದರಾಮೇಶ್ವರರು ವೈಚಾರಿಕ ಪ್ರಜ್ಞೆಯನ್ನು ಜನರಿಗೆ ತಿಳಿಸ್ತಂತ ಬಂದವರು. ಆ ಅವರನ್ನು ಶಾಪಗ್ರಸ್ತರಾಗಿ ಬಂದರು, ಇನ್ನೆಲ್ಲೋ ಕೈಲಾಸದಿಂದ ಬಂದರು ಅಂತಕ್ಕಂಥ ಉಪಕಥೆಗಳನ್ನು ಹೇಳಿ ಜನರನ್ನು ಆ ಕಡೆ ಈ ಕಡೆ ಎಳೆಯುವಂಥ ಕೆಲಸ ಮಾಡ್ತಾರೆ. ಅವರೇ ಹೇಳ್ತಾರೆ, ಕೈಲಾಸ ಕೈಲಾಸವೆಂಬುದೊಂದು ಹಾಳು ಬೆಟ್ಟ, ಅಲ್ಲಿರುವ ಶಿವನೊಬ್ಬ ಹೆಡ್ಡ, ಅಲ್ಲಿರುವ ಮುನಿಗಳೆಲ್ಲ ಜೀವಗಳ್ಳರು ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ನಾವು ಇನ್ನೂ ಸಹ ಅವರನ್ನು ಕೈಲಾಸದಿಂದ ಬಂದರು ಅಂತಲೇ ಓದ್ತಾ ಇದ್ದೀವಿ, ಶಾಪಗ್ರಸ್ತರಾಗಿ ಬಂದರು ಅಂತಲೇ ಓದ್ತಾ ಇದ್ದೀವಿ. ಬಸವಣ್ಣನವರಾಗಲಿ ಸಿದ್ದರಾಮೇಶ್ವರರಾಗಲಿ ಏಳುನೂರ ಎಪ್ಪತ್ತು ಅಮರಗಣಗಳಾಗಲಿ ಇವ್ರು ಯಾರೂ ಶಾಪಗ್ರಸ್ತರಾಗಿ ಬಂದವರಲ್ಲ. ಇಲ್ಲಿ ಒಂದು ಸನ್ನಿವೇಶವನ್ನು ಹೇಳ್ತೀನಿ ನಾನು. ನಾವು ಉದಿಸಿ ಬಂದದ್ದು ಹೀಗೆ, ನಾವು ಉದಿಸಿ ಬಂದದ್ದು ಹೀಗೆ: ಸಹಜದಿಂದ ನಿರಾಲಂಬಕ್ಕೆ ಬಂದು, ನಿರಾಲಂಬದಿಂದ ನಿರಂಜನ ಲಿಂಗಕ್ಕೆ ಬಂದು, ನಿರಂಜನ ಲಿಂಗದಿಂದ ನಿಶೂನ್ಯ ಲಿಂಗಕ್ಕೆ ಬಂದು, ನಿಶೂನ್ಯ ಲಿಂಗದಿಂದ ನಿಷ್ಕಲ ಲಿಂಗಕ್ಕೆ ಬಂದು, ನಿಷ್ಕಲ ಲಿಂಗದಿಂದ ಆತ್ಮತತ್ವದ ಐಕ್ಯಸ್ಥಳದ ಮಹಾಲಿಂಗದಲ್ಲಿ ಓಂಕಾರ ಪ್ರಣವ ಸ್ವರೂಪರಾಗಿ, ಆಕಾಶತತ್ವದ ಶರಣಸ್ಥಳದ ಪ್ರಸಾದಲಿಂಗದಲ್ಲಿ ಯಕಾರ ಪ್ರಣವ ಸ್ವರೂಪರವಾಗಿ, ವಾಯುತತ್ವದ ಪ್ರಾಣಲಿಂಗಿ ಸ್ಥಳದ ಜಂಗಮಲಿಂಗದಲ್ಲಿ ವಾಕಾರ ಪ್ರಣವ ಸ್ವರೂಪರಾಗಿ, ಅಗ್ನಿತತ್ವದ ಪ್ರಸಾದಿ ಸ್ಥಳದ ಶಿವಲಿಂಗದಲ್ಲಿ ಶಿಕಾರ ಪ್ರಣವ ಸ್ವರೂಪರಾಗಿ, ಅಪ್ಪು.